ಕೊಟ್ಲುಲೇ?
ಏನ?
ನಾಗಿ ದುಡ್ಡು ಕೊಟ್ಲಾ ಅಂದೆ.
ಕೊಡ್ತಾಳೆ ದುಡ್ಡುನುವೆ. ಅವಳ ಮಕ ನೋಡು, ಅವಳ ಮಕವ. ಯಾವ ಕೊಟ್ಟು ಇಲ್ಲ ಬಿಟ್ಟು ಇಲ್ಲ ಕಂತ ಹೋಗು. ಅಯ್ಯ, ನಮಗೂ ಕೇಳಕ್ಕೆ ನಮಗೆ ನಾಚಿಕೆ ಆಯ್ತದೆ ಕಣ್ಮರೆಯ, ನಿಜವಾಗ್ಲೂ ನಮಗೆ ಬೇಜಾರಾಯ್ತದೆ ಕೇಳಕ್ಕೆ.
ಅಯ್ಯೋ, ಬೇಜಾರು ಬೇಜಾರು ಅನ್ಕೊ ಕೂತ್ಕೋ. ಒಂದು ಬೇಜಾರು ಬೇಜಾರು ಅನ್ಕೊ ಒಂದು ಬೇದಿ ಮತ್ತೆ ತಗೊಬಿಡ್ಲೆ, ಸರಿ ಇರ್ತದೆ. ಅಲ್ಲ, ಕೇಳ್ದಾನೆ ಹೆಂಗಾಡ್ತಾಳೆ ನೋಡು ಅವತಾರವ. ಬಾಯಿ ಮುಚ್ಕೊಂಡು ಹೋಗಿ ಇಸ್ಕೊಬರಲ್ಲೇ. ಏನಾರ ಅಪ್ಪನ ಮನೆದಲ್ಲ ಕತೆ. ಹಂಗೆ ಅನ್ಕೊಂಡು ಅನ್ಕೊಂಡು ನಾವು ದಾನ ಧರ್ಮ ಅನ್ಕಂಡೆ ಮನೆ ಹಾಳು ಮಾಡ್ಕೊಳ್ಳೋದು. ಹೋಗು ಹೋಗು, ಕೇಳೋಗು ಹೋಗಿ, ಕೇಳ್ಬಿಟ್ಟು ಇಸ್ಕೊಬರೋಗು ಹೋಗಿ. ಕೊಡು ದುಡ್ಡು ಅನ್ಬಿಟ್ಟು ಇವತ್ತು ಕೊಡ್ತೀನಿ ಅಂತ ಒಪ್ಕೊಂಡಿದ್ಲಲ್ಲ.
ಹೋಯ್ತೀನಿ ಸುಮ್ಮನಿರ್ ಮರೆಯ, ಹೋಯ್ತೀನಿ ಸುಮ್ಕಿರು. ಹೋಗ್ದಾನೆ ಇದ್ದಾನ. ಸಂಜೆ ಗಂಟ ನೋಡ್ತೀನಿ, ಸಂಜೆ ಗಂಟ ನೋಡ್ಬಿಟ್ಟು ಆಮೇಲೆ ಇರೋದು ಹೋಯ್ತೀನಿ ಬುಟ್ಟನ. ಹೋಗ್ಬಿಟ್ಟು ಸರಿಯಾಗಿ ಗಾಡಿಗಾರ ತೆಗ್ದ್ಬಿಟ್ಟು ಬರ್ತೀನಿ ಇರು. ಕೊಡ್ದಾನೆ ಏನು ಅವತಾರ ಯಾಕೆ ಹೋಗಿ ಧರ್ಮ ಕೊಟ್ಟಾಳ ಬದಿಕಳಕ್ಕೆ, ಬದಿಕಳ ಧರ್ಮ ಕೊಟ್ಟಾಳ ಹೇಳು, ಕೊಡ್ನೇಬೇಕು. ಅಲ್ಲ ಕಣ್ ಮರೆಯ, ಮನ್ಸನ್ಗೆ ನಿಯತ್ತು ಅನ್ನೋದು ಇಲ್ವಲ್ಲ ಮರೆಯ ಒಂಚೂರಾರಿಯ. ಅಷ್ಟೇ ಅಲ್ಲವ, ನಾವು ಯಾಕೆ ಇದನ್ನ ಬಟ್ಟಾಡ್ದು, ಯಾಕೆ ಅಷ್ಟೆಲ್ಲ ಇದು ಮಾಡ್ದು? ಹಾಂ, ಯಾಕೆ ಮರೆಯ, ನಮ್ಗೇನು ಮಾಡೋ ಕೆಲಸ ಇಲ್ದನೆಯ ನಾವು ತೋರ್ ಹಾಕಿದ್ವ, ನಿಂತ್ಕೊಂಬದ್ವೆ ಮಾಡಿದ್ವ? ಅಲ್ಲ, ಅವಳು ಹೆಂಡ್ತಿಗೆ ಇವತ್ತೇನೋ ತಾರ್ಸಿ ಮನೇಲಿ ಇವನಿ ಅಂತ ಮೆರಿತಾ ಕೂತವಳಲ್ಲ. ಅವತ್ತು ಉಡ್ಸಕ್ಕೊಂದು ಸೀರೆ ಇಲ್ದಾನೆ ಸೀರೆಗೆ ಬಂದಿದ್ಲು, ಸೀರೆ ಕೇಳ್ಕೊಂಡು. ಹಾಂ, ಸೀರೆ ಕೊಡೋದು ಕೊಟ್ಟಿರೋದು ಎತ್ತಾಡ್ಬೇಡ್ದು. ಅವ್ರ ಆಳ ದುರಂಕಾರಕ್ಕೆ ಬಂದ್ಬಿಡ್ತಾವ ಒಂದೊಂದ್ಸತಿ ಮಾತ್ಕೊಂಡು ನಮ್ಮ ಬಾಯಿಲಿ. ಆ ಸೀರೆಯ ಉಟ್ಕೊಳಕ್ಕೆ ಸೀರಿಲ್ಲ, ಕುತ್ಕೊಳಕ್ಕೆ ಚೇರಿಲ್ಲ ಕನಕ, ಬಂದರೆ ಹೆಂಗೆ ಅನ್ಕೊಂಡಾರ ಏನೋ ಅನ್ಕೊಂಡು. ಅಯ್ಯೋ, ನಾನು ಹೊಟ್ಟೆ ಉರ್ಕೊಳ್ಳೋದು ನಿಮ್ಮ ಕಂಡಂಗೆ ಕಾಣ್ದೋದಂಗೆಲ್ಲ ಒಸಿ ಸಹಾಯ ಮಾಡಿದನ್ ನಾನು ನೆನ್ಸ್ಕೊಂಡ ಅವಳು. ಏನು DC ಹೆಂಗೆ ಆಡ್ತಾಳಲ್ಲ, DC MLAಗಳು ಆಡಕ್ಕಿಲ್ಲ, ಹಂಗೆ ಆಡ್ತಾಳ ಅವತಾರವ. ಅವಳ ಅವತಾರ ಬೆಂಕಿಕ ಏನು ಅನ್ಕೊಂಬಿಟ್ಟಿದ್ದಾಳ ಕಣೆ, ಬಿಟ್ಬಿಡ್ತೀನಿ ಅನ್ಕೊಂಡಿದ್ದಾಳೇನೋ. ಹೋಗಿದ್ಲಂತ ಕಥ ಹಾಕು ಮಗಳು ತಕ್ಕೆ ಹೋಗಿ ಏನೋ ಏನೋ ದುಡ್ಡು ಕಾಸ್ಕೊ ಹೋಗಿದ್ದಾಳೇನೋ, ಹೋಗಿದ್ಲೇನೋ, ಬಂದಿತ್ತು ನಾಗಮಟಿ ಅಂದ್ಬಿಟ್ಟಂಗೆ ಅಂತಿದ್ಲು ಸೌಮ್ಯ.
ಸೋಮೆನ್ಗೆ ಹೇಳ್ದ?
ಸೌಮ್ಯನ್ಗೆ ಏನು ಹೇಳಕ್ ಹೋಗನೆ, ಯಾಕೆ ಹೇಳನ್ ಸೌಮ್ಯನ್ ಬೇರೆ? ಸೌಮ್ಯನ್ ಬೇರೆ ಏನು ಹೇಳನ್ ಹೇಳು? ಏನು ಹೇಳಲಿಲ್ಲ ನಾನು ಅವಳಿಗೆ. ಯಾಕವ ಸುಮ್ತಾರೆ ತುಂಬೋದು, ಹೆಂಗೋ ಅವರು ವಾರಂಗಿತ್ತು ಚೆನ್ನಾಗವ್ರೆ, ಅವ್ರ ಮಧ್ಯದಲ್ಲಿ ಯಾಕೆ ಹುಳಿ ಹಿಂದಂಗೆ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಅದಕ್ಕೆ ಸುಮ್ಮನೆ ಆದೆ. ಹೇಳೋದು ಬೇಡ ಕೇಳೋದು ಬೇಡ ಅಂದ್ಕೊಂಡು ಯಾಕೆ ಬೇಕು ಸುಮ್ಮನೆ ಕೇಳಿ ಹೇಳಿ ಏನು ಉಪಯೋಗ, ಏನು ಉಪಯೋಗ ಹೇಳು? ಅವರಿಬ್ಬರು ಚೆನ್ನಾಗಿರತ್ತವು, ಸುಮ್ಮನೆ ಜಗಳ ತಂದು ಮಡಗ್ದಂಗೆ ಆಯ್ತದೆ. ಅದಕ್ಕೆ ನಾನು ಏನು ಮಾತಾಡ್ಲಿಲ್ಲ ಕಣಪ್ಪ. ಅವರಿಬ್ಬರು ಚೆನ್ನಾಗಿರ್ಲಿ ಬಿಡು, ಚೆನ್ನಾಗಿರತ್ತಾವು, ವಾರ ಚೆನ್ನಾಗವ್ರೆ ಲಕ್ಷಣವಾಗಿ. ನಾವು ಒಂದು ಮಧ್ಯದಲ್ಲಿ ಹೇಳ್ಬಿಟ್ಟು ಅವರಿಬ್ಬರು ಮಧ್ಯದಲ್ಲಿ ತಂದಿನ ಅವ್ರ ಮನೆ ಹಾಳು ಮಾಡಿಯಾ ಪಾಪ. ನಾನು ಏನು ಮಾತಾಡ್ಲಿಲ್ಲ ಕಣಪ್ಪ, ಸುದ್ದಿನೇ ಹೇಳಲಿಲ್ಲ. ಅವಳು ಹೆಂಗೆ ಅಂತಿದ್ಲು, ಕೋಳಿ ಸಾರು ಮಾಡಿದ್ರಂತೆ, ಯಾರು ಯಾಕವ ಏನಿವತ್ತು ಅಂತ ಅಂದಿದ್ದಕ್ಕೆ ನಾಗಿ ಆಂಟಿ ಬಂದದೆ ಹೇಳ್ನಿವ ನಿಮಗೆ ಅಂತ ಕೇಳಿದ್ಲು. ಹಂಗುವೆ ಬಂದಿತ್ತಿರ ಒಂದು 2 ದಿವಸದಿಂದ ಕಣವ ಮನೆ ತಕ್ಕೆ, ನನಗೆ ಗೊತ್ತಿಲ್ಲ ಅಂತ ಅಂದೆ ನಾನು. ನಾನು ಹೋಗಿತ್ತಿಲ್ಲ, ಆ ಅಕ್ಕನೂ ಬಂದಿತ್ತಿಲ್ಲ ಅಂತ ಸುಮ್ಮನೆ ಅಂದೆ. ಇನ್ನು ಅದನ್ನ ಹೇಳ್ಕೊಂಡು ಕೂತ್ಕೊಂಡಿಯಾ? ಅವ್ರವ್ರಿಗೆ ಮುನ್ಸು ಮಕ್ ಮುನ್ಸು ಯಾಕೆ ತಂದು ಹಾಕೋದು ಪಾಪ? ಚೆನ್ನಾಗಿರತ್ತ ಚೆನ್ನಾಗಿರಲಿ. ಅವೆಣ್ಣ ಅಂತದಲ್ಲ ಕವಿತಾ ಮಾತ್ರ ಸುಮ್ಮನೆ ಹೇಳೋದಲ್ಲ, ಒಳ್ಳೇದು ಪಾಪ. ಇವಳೇ ಕಲಿಬಾರ್ದ ಹಾಗೆ ಇವಳು ಇತ್ತಿತ್ತಿರ ಕಣೋ. ಬಾಯಲ್ಲಿ ಮುಣಕ ಅಣ್ಣನಿಂದ ಹಿಂಗೆ ಅದೇನೇನು ತಲೆಗೆಡ್ಸುದ್ನೋ ಏನೋ ಹಿಂಗೆ ಆಡ್ತಾ ಕುಂತವಳೆ. ಬಾಯಲ್ಲಿ ಇಟ್ಟಾಕಂತ ಹೋಗು. ಅಲ್ಲ, ಒಳ್ಳೇದೇ ಅದು ಕೆಟ್ಟದೇವ್ರು ಅನ್ನೋದು ಇವಳು ಗೊತ್ತಾಗಕ್ಕಿಲ್ವಾ? ನಮ್ಮ ಬಗ್ಗೆ ಗೊತ್ತಿಲ್ವಾ? ನಾವೇನು ಎಂತು ಅಂತ ಗೊತ್ತಿಲ್ಲ ಮರಿ. ಅವಳು ಚಾಡಿ ಮತ್ತೆ ಕಟ್ಕೊಂಡು ಹಿಂಗೆ ಆಡ್ಬೇಕಾ? ನಾಚಿಕೆ ಹಾಕಿಲ್ವ ಇವಳು ಜನ್ಮಕ್ಕೆ ಹಿಂಗೆಲ್ಲ ಆಡೋಕ್ಕೆ ಬೇಜಾರಲ್ವ ಹಾಕಿಲ್ವಾ? ಅಯ್ಯೋ ಶಿವ ಭಗವಂತ.
ಏನಾರು ಮಾಡ್ಕೊಳ್ಳಿ ಹೋಗಮ್ಮಿ. ಯಾವ ಬಡ್ಡೇದನ ಕೈಲಾದದ್ದು ಅವ್ರ ಕುಟೆಲ್ಲ ಹೊಡ್ದಾಡಕ್ಕೆ ಯಾವ ಬಡ್ಡೇದನ ಕೈಲೂ ಹಾಕಿಲ್ಲ ಕಣ. ಅಲ್ಲ ಏನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಇರತ್ತಾಗೆ. ಏನಾರು ಮಾಡ್ಕೊಳ್ಳಿ, ಮೊದಲು ದುಡ್ಡು ವಸೂಲಿ ಮಾಡು ನೀನು. ಅವರು ಚೆನ್ನಾಗಿರ್ತಾರಂತೆ ಅವ್ರ ಪಾಡ್ಗವರು, ಅವ್ರಿಗೇನು ಹೇಳಕ್ಕೆ ಹೋಗ್ಬೇಡ ನೀನು. ನೀನು ಇವ್ರ ದುಡ್ಡು ವಸೂಲಿ ಮಾಡಲೇ. ಆ ಬಡ್ಡಿ ಐತ ಕತ್ಲು ಪಟ್ಟಿ ಹಿಡ್ಕೊಂಡ ನನ್ನ ಹೋಟ್ಲ್ ಅಂಗಡಿ ತಾವು ಇವತ್ತಿಗೂ ನೆನ್ಸ್ಕೊಂಡ್ರೆ ಮೈ ಉರಿತದ ನಂಗೆ ಹಂಗೆ ಗೊತ್ತಾ? ನನಗೆ ಹೆಂಗಾಯ್ತದೆ ಅಂದ್ಬಿಟ್ಟು ನಿಜವಾಗ್ಲೂ ಒಸಿ ಕೋಪ ತೆಗಿಲ್ಲ ನಂಗೆ ನೆನ್ಸ್ಕೊಂಡ್ರೆ ಮೈ ರೋಮ ನೆಟ್ಕಾಯ್ತವೆ ನನಗೆ ಕೋಪದಲ್ಲಿ. ಆದರೂ ಓಲಿ ಅನ್ಕೊಂಡು ತಡ್ಕೊಂಡು ಸುಮ್ಮನೆ ಇವ್ನಿ ಬಡ್ಡೆ ಇದ್ದಿಂದ. ಅಲ್ಲ ನೋವನ ಅಲ್ಲ ಎಲ್ಲೋ ಕೊಡಗು ಕೊಂಗಮಲೆ ಅನ್ಕೊಂಡು ಸುತ್ಕೊಂಡು ಊರಿಗೆ 6 ತಿಂಗಳು ವರ್ಷಕ್ಕೂ ಮಕ ನೋಡ್ದನೆಯ ಕಂಡವ್ರ ಕೈ ಕೆಳಗೆ ಕೆಲಸ ಮಾಡ್ಕೊಂಡು ಬಿದ್ದಿದ್ದ ಬಡ್ಡಿ ಐದ. ಎಂಥ ತಿರ್ಕೆ ಬಡಿಯೋದನ್ಗೆ, ಎಂಥ ತಿರ್ಕೆ ಆಟ ಬಂದ್ಬಿಡ್ತಲೆ ಅವನಿಗೆ. ಅವ್ನಿಗೆ ಎಷ್ಟು ದಕ್ಸೋದು ಬಂದ್ಬಿಡ್ತು ಬಡ್ಡಿಯೋದನ್ಗೆ. ಅಲ್ಲ ಬಿದ್ದಿರೋರು ಬಿಸಿನೀರು ಕೊಟ್ಟರೆ ಎದ್ದು ಬಂದು ಅದ್ಗೋದ್ರು ಅನ್ನಂಗೆ ಅದು ಕಾಣ್ದಂಗೆ ಹೇಳಿಲ್ಲ ಹಿರೀಕರು, ಇರೋದನ್ನೇ ಹೇಳಿರೋದು. ತಿರ್ಕೆ ಬಡಿಯೋದ ಯಾವ ಥರವ ದಿಮಾಕ್ ತೋರ್ದ ನೋಡು. ಮತ್ತೆ ನನ್ನ ಎದ್ದು ನಿಲ್ಸ್ಕೊಂಡು ಕತ್ಲು ಪಟ್ಟಿ ಹಿಡ್ಕೊಂಡಲ್ಲ ಇವನು, ಏನು ಮಾಡ್ಬೇಕು ಹೇಳು ಲೋಪರ್ ಬಡ್ಡಿ ನೀನು. ಸರಿ ಸರಿಯಾಗಿ ಇಳಿಸು, ಎಲ್ಲ ಸಿಕ್ಕಿಕ್ಕಿದ್ರೆ ಮಾತು ಕಿತ್ತಾಡ್ಸನು.
ನಾನು ಯಾಕೆ ಮಾತಾಡ್ಸಕ್ ಹೋಗಾನೆ ಅವನ್ನ? ಅವ್ನು ಉಳ್ಳೋಗೋದೇನ್ಕ ಮಾತಾಡ್ಸಾನ ಅವನ್ನ? ನಾನು ಮಾತು ಕಿತ್ತಾಡ್ಸಿಲ್ಲ ನಾನು ನಿಜಕ್ಕೂ. ಇವತ್ತು ಒಂದು ದಿವಸ ನೋಡ್ತೀನಿ ಮರೆಯ, ಸಂಜೆ ಕಂಟ್ಲು ನೋಡ್ತೀನಿ. ಸಂಜೆಗೂ ಹೋಯ್ಕಿಲ್ಲ, ನಾಳೆಗೆ ಒತ್ಲಂತೇನೆ ಹೋಯ್ತೀನಿ. ಹೇಳಕ ಕೊಡಕ ಯಾಕೆ ಹಿಂಗೆ ಆಡ್ತಿದ್ದಿ? ಯಾರ ಅಪ್ಪನ ಮನೆ ಕಳ್ತನ ಮಾಡ್ಕೊಟ್ಟಿದ್ದವು ಹಿಂಗೆ ಆಡ್ತಿದ್ಯಲ್ಲ ನೀನು? ಕಂಡೋರ್ ತೆಗಿಸ್ಕೊಟ್ಟೇನಿ ನಾನು, ಅವ್ರಿಗೆ ನಾನು ಕೊಡಬೇಡ್ದೆ ಹಿಂಗೆ ಆಡ್ತಿದ್ಯಲ್ಲ, ಸರಿಯಾ ನೀನು ಬುದ್ಧಿ ಕಲ್ತಿರೋದು ಅಂದ್ಬಿಟ್ಟು ರಾಜರಷ್ಟು ಕೇಳ್ತೀನಿ. ಏನು ಕೇಳಕ್ಕೆ ಎದ್ರಕ? ಯಾಕೆ ಅವತ್ತು ನಾನು ಇಸ್ಕೊಟ್ಟಿದ್ದಿಲ್ವಾ? ಅದ ಜ್ಞಾನ ಬೇಡವ ಮುಡಿಯೋಕೆ. 6ರಿಂದ 7 ತಿಂಗಳ ಗಂಟ್ಲು ಆಯ್ತದೆ. ಬಡ್ಡಿ ಎಷ್ಟಾಯ್ತು ತಗಕ, ಅಷ್ಟರೇ ಇಷ್ಟು ಅಂತ ಕೊಡ್ಬೇಕು ತಾನೆ ನಿಜವಾಗ್ಲೂ. ರೀ ನಾನು ಹೇಳ್ತೀನಿ ಕೇಳ್ಕಡೆ, ಅಣ್ಣನೂ ಹೇಳಿತು ಕೊಟ್ರೆ ಕೊಡಲಿ, ಕೊಡ್ದಾರಿರ್ಲಿ, ಕೊಟ್ಬಿಡು ಪಾಪ ಅಂತ. ಅಷ್ಟೆಲ್ಲ ಹೊಟ್ಟೆ ಉರ್ಕೊಂಡು ಅಷ್ಟೆಲ್ಲ ಇದು ಮಾಡಿದ್ರೆ ಇವಳು ಹಿಂಗೆ ಹಿಂಗೆ ದಿಮಾಕ್ ತೋರಿದ್ರೆ ಎಷ್ಟು ಕೋಪ ತೆಕ್ಕಿಲ್ಲ. ಹಾಂ, ನೀ ಗಂಡು ಬಿಡ್ತೀವಿ ಅವತಾರ ಆಡ್ತಾರಲ್ಲ, ಎಷ್ಟು ಕೋಪ ತೆಕ್ಕಿಲ್ಲ ಹೇಳು. ಮತ್ತೆ ಮನ್ಸಿಗೆ ದುರಂಕಾರ ಬರ್ತದೆ ಅಂತ ಅಷ್ಟ್ರ ಮಟ್ಗೂ ಬರಬಾರ್ದು ಕಣ್ಮರೆಯ, ಅಷ್ಟ್ರ ಮಟ್ಗೂ ಬರಬಾರ್ದು. ಕಷ್ಟಕ್ಕಾದ ನಾವು ಸ್ವಲ್ಪ ನೆನ್ಸ್ಕೊಳ್ದೋದ್ಮೇಲೆ ಅದ್ಯಾವ ಜನ್ಮ ಅವ್ರದ್ದು, ಅದ್ಯಾವ ಜನ್ಮ ಅಂದರು, ಜನ್ಮ ಅಂದಾರ ಅದನ್ನ ಜನ್ಮಕ್ಕೆ ಬೆಂಕಿ ಕ ಅಲ್ಲ, ಕಷ್ಟಕ್ಕೆ ಯಾವ್ದವ್ರನ್ನ ನೆನ್ಸ್ಕೋಬೇಕು ಅನ್ನೋ ಅರಿವಿಲ್ಲ ಬೇವರ್ಸಿ ನನ್ನ ಮಗನಿಗೆ. ಏಕ್ ತುಂಬ ಕತ್ಲು ಪಟ್ಟಿ ಇಟ್ಕೊಳಕ್ ಬರ್ತಾರೆ ಅಂತ ನೋಡು, ಎಷ್ಟು ಮಟ್ಕದೆ ಅಂತ. ಅವಳಾರಿ ಹೇಳೋಳು, ಉಗ್ಗೇಳು ಕ್ಯಾಪರ್ಸ್ ಮಕ್ಕೆ ಉಗ್ಗೆ ಕಾಯ್ತೈತಿಲ್ವ? ಸೊಸೆ ಚಾಡಿ ಹೇಳ್ಕೊಟ್ಬಿಟ್ಟು ಸಾರು ಕೊಡ್ದಂಗೆ ಮಾಡಿದ್ರು. ಅವ್ರು ಕೊಡ್ದರ್ ಸಿಕ್ಕಿಲ್ಲ ಕಣ್ ಮರೆ, ನಾನು ಹೇಳೋದು ಕೊಡ್ದರ್ ಸಿಕ್ಕಿಲ್ಲ. ಹಾಂ, ಯಾವ ಥರ ಹೇಳೋದು ಗೊತ್ತಾ? ರಾತ್ರಿಗೆ ಮಾಡಿವಿ, ರಾತ್ರಿಗೆ ಖಾಲಿ ಆಗ್ಬಿಟ್ರೆ ರಾತ್ರಿಗೆ ತಿರ್ಗಾ ನಾನು ಸಾರು ಮಾಡ್ಬೇಕಾಯ್ತದೆ. ಸಾರಿಲ್ಲ ಅಂತ ಅಂದ್ಲು ಗೊತ್ತಾ?
ಅಯ್ಯೋ, ಬೊಗಳು ಬೊಗಳ್ಕೊಳ್ಳಿ ಹೋಗು. ಏನು ಅವಳಿಂದನೇನು ಬೆಳ್ಕರಿತಿತ್ತ ಇಲ್ಲಿ? ಅವಳಿಂದನೇ ಏನು ಎಲ್ಲರೂ ಹೊಟ್ಟೆನ ತುಂಬ್ತಿತ್ತ ಹೇಳು? ಬೊಗಳ್ಕೊಳ್ಳಿ ಬೊಗಳ್ಕೊಂಡ್ರು ಬೊಗಳ್ಕೊತಾಳೆ ಹೋರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ವಸೂಲಿ ಮಾಡಲೇ ದುಡ್ಡ ಸರಿ ಇರ್ತದೆ. ವಸೂಲಿ ಮಾಡಿಗ ನೀನು ಕೊಪ್ಕಾರ್ಗ್ಲಿ ಬಡ್ಡಿ ಹತ್ತವು, ಲೋಪರ್ ಬಡ್ಡಿವೇನಾ?
ಬೆಳ್ಕಾಲಿ ಸುಮ್ಕಿತ್ ಮರಿಯೇ, ಬೆಳ್ಕಾಲಿ ಒಂದು 10 ಗಂಟೆಗೆ, ನಾಳೆ 10-11 ಗಂಟೆಗೆ ಹೋಯ್ತೀನಿ. ಅಷ್ಟೊಂದು ಮರುವಾದಿಂದ ಕೊಟ್ಟರೆ ಸರಿ ಆಯಿತು. ಇಲ್ಲ ಅಂದರೆ ಹೆಂಗೆ ಇಳಿಸ್ಬೇಕು ಮರುವಾದಿ ಅಂತ ನಂಗೆ ಚಂದ ಗೊತ್ತು, ನಾನು ಇಳಿಸ್ತೀನಿ. ನೀನು ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ಸರಿ ಬಿಡು, ಆಯಿತು. ಇವತ್ತೊಂದು ದಿವ್ಸ ನೋಡ್ಬಿಟ್ಟು ನಾಳೆ ಕೋಟ್ ಬಾ. ಅಡುಗೆ ಮಾಡಿದ್ಯಾ?
ಮಾಡಿನಿ ಕದ್ ನಡೀರಿ. ಮಟ ಸಾರು ಇತ್ತಲ್ಲ, ಅಕ್ಕಿ ಹಾಕಿ ಕತೆ ಊಟ ಮಾಡ್ಬಿಟ್ಟು ಹೋಗಿ ಎಲ್ಲಿ ಹೋಗ್ಬೇಕು?
ಮೊಟ್ಟೆ ಇದ್ವಾ?
ಎಲ್ಲಿದಾವು? ರಾತ್ರಿ ಮೂರು ಮಟ ಹಾಕಿಸ್ಕೊಂಡೆ, ನಾಲ್ಕು ತಂದ್ಬಿಟ್ಟು ಮೂರು ಹಾಕಿಸ್ಕೊಂಡು ನೀನೇ ತಿನ್ಕೊಂಡೆ. ಇನ್ನೊಂದಿತ್ತು, ನಾನು ತಿಂದೆ.
ಅರೊಳಗೆ ಮೊಟ್ಟೆ ಉದ್ರ ಹಾಕಿಲ್ವಾ?
ತಂಗಳು ಸರೊಳಗೆ ಮೊಟ್ಟೆ ಬೇರೆ ಹೋಯ್ತೀನಿ, ಹೋಗಿ ಊಟ ಮಾಡೋಗಿ ಸುಮ್ಮನೆ.
ಏನು ಸಾಯ್ತಿಯಲ್ಲ ಅಡುಗೆ ಮಾಡೋಕ್ಕುವೆ ನೀನು? ಹಣ್ಣಣ್ಣಿಯಾಗ ಮಾಡದ ಬಿಡದ ಅನ್ನಕ್ಕಿಲ್ಲ. ಒಳ್ಳೆ ತಂಗ್ಳು ಸಾರು ತಂಗ್ಳು ಸಾರು ಸಾಯಿಸ್ಬಿಡ್ತೀಯ ತಗೆ.
ಈಗ ಬಿರಿಯಾನಿನೇ ಹೇಳ್ತಾರ, ನಾನು ಹೋಗಿ ಕೈ ತೊಳ್ಕೊಬರಗಿ ಊಟ ಮಾಡಿವ್ರಿ. ಏನೇನು ತಲೆ ತಿಂದನ ಕಾಣೆತಾಗೆ ಏನಿವನೇ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.